ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನಾರ್ಮಲಾಗಿ ಯಾವಾಗಲೂ ಹೇಳೋ ಹಾಗೇ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತು ಬೆಳಗ್ಗೆನೇ ಎದ್ದು ಫಸ್ಟ್ ಅಡುಗೆ ಮನೆ ಕೆಲಸ ಮುಗಿಸ್ಕೊಳ್ತಾ ಇದ್ದೀನಿ. ರಂಗೋಲಿ ಎಲ್ಲ ಹಾಕ್ಬಿಟ್ಟಿದ್ದೀನಿ. ಇವತ್ತು ವಿಡಿಯೋ ಮಾಡೋದಕ್ಕೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಸಿಂಪಲ್ ರಂಗೋಲಿನೇ ಯಾವಾಗಲೂ ಹಾಕೋ ರಂಗೋಲಿನೇ ಹಾಕಿದ್ದೀನಿ. ಇವತ್ತು ಸ್ವಲ್ಪ ಸಾಂಬಾರೆಲ್ಲ ಉಳ್ಕೊಂಡಿತ್ತು ನೈಟು, ಅದನ್ನೆಲ್ಲ ಬಿಸಿ ಮಾಡಿ ಪಾತ್ರೆಗೆ ಹಾಕಿಟ್ಟಿದ್ದೀನಿ. ಇವತ್ತು ಸಾಂಬಾರು ಮಾಡೋ ಕೆಲಸ ಎಲ್ಲ, ತಿಂಡಿ ಅಂತೂ ಪುಳಿಯೋಗರೆ ಗೊಜ್ಜು ಮಾಡಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಕಲಿಸ್ಕೊಳ್ಬೇಕು. ಹಾಗೆಯೇ ಇವತ್ತು ಸ್ವಲ್ಪ ಅಮ್ಮ ಮನೆಗೆ ಹೋಗಬೇಕಾಗಿತ್ತು, ಹಾಗೆಯೇ ಅಮ್ಮನ ಮನೆಗೆ ಒಂದು ಕೇಕ್ ಮಾಡ್ಕೊಂಡು ಹೋಗೋಣ ಅಂತ. ಇನ್ನೊಂದೇನಪ್ಪ ಅಂದರೆ ಅಮ್ಮ ಕೇಕ್ ತಿನ್ನಲ್ಲ, ಬಟ್ ಅಮ್ಮನ ಮನೆಗೆ ಒಂದು ಕೇಕ್ ಮಾಡ್ಕೊಂಡು ಹೋಗೋಣ ಅಂತ. ಅಲ್ಲಿ ಮಕ್ಕಳಿದ್ದಾರೆ, ಯಾವಾಗಲೂ ಕೇಳ್ತಾಯಿದ್ರು ಅಕ್ಕ ಕೇಕ್ ಮಾಡ್ಕೊಂಬನ್ನಿ ಅಂತ. ಅದಕ್ಕೋಸ್ಕರ ಇವತ್ತು ಕೇಕ್ ಮಾಡ್ಕೊಂಡು ಹೋಗೋಣ. ಸಿಂಪಲಾಗಿ ಒಂದು ಯಾವುದೇ ಡಿಸೈನ್ ಇಲ್ದಿರೇ ಕೇಕ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಪುಳಿಯೋಗರೆ ಎಲ್ಲ ಮಾಡಿ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿ, ಆನಂತರ ಅವ್ರು ಸ್ಕೂಲ್ಗೆ ಹೋಗ್ತಾ ಇದ್ದಂಗೆ ನಾನು ಈ ಕಡೆ ಕೇಕ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟೆ. ಯಾಕಂದರೆ ಬೇಗ ಹೋಗ್ಬೇಕು ಅಮ್ಮನ ಮನೆಗೆ, ಒಂದು 12 ಗಂಟೆಗೆಲ್ಲ ಹೋಗಬೇಕು. ಯಾಕೆ ಹೋಗ್ತಾ ಇದ್ದೀನಿ ಅಂತ ನಿಮಗೆ ಮುಂದೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈ ಕೇಕ್ನ ನಾನು ವೆನಿಲಾ ಕೇಕಾಗಿ ಮಾಡ್ತಾ ಇದ್ದೀನಿ. ಒಂದು 3ರಿಂದ 4 ಮೊಟ್ಟೆ ತೊಗೊಂಡಿದ್ದೀನಿ. 1 kg ಅಳತೆಯಲ್ಲಿ ಕೇಕ್ ಮಾಡ್ತಾ ಇರೋದು. ಒಂದು ಮೂರಿಲ್ಲ 4 ಮೊಟ್ಟೆ ತೊಗೊಂಡಿದ್ದೀನಿ. ಫಸ್ಟ್ಗೆ ವೈಟ್ನೆಲ್ಲ ತೆಗೆದಿಟ್ಕೊಂಡು ಯೆಲ್ಲೋ ಕಲರ್ ಪಾಟ್ನ ಒಂದು ಬೌಲ್ಗೆ ಹಾಕಿಟ್ಟಿದ್ದೀನಿ. ಈಗ ಎಗ್ ವೈಟ್ನ ತೊಗೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಳ್ಬೇಕಾಗತ್ತೆ. ಇದು ಒಂಥರ ಡಿಫ್ರೆಂಟಾಗಿ, ಅಂದರೆ ಬ್ರೆಡ್ ಬಂದು ತುಂಬ ಸ್ಪಾಂಜಿಯಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ 1 ಕಪ್ಪಷ್ಟು ಸಕ್ಕರೆ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ಎಗ್ ವೈಟ್ ಬಂದು ಕ್ರೀಮಿ ಕನ್ಸಿಸ್ಟೆನ್ಸಿಯಲ್ಲಿ ಬೀಟ್ ಆಗಬೇಕು. ಆನಂತರ 1 ಕಪ್ ಶುಗರ್ ಪೌಡರ್ ಹಾಕ್ಕೊಂಡು ಅದನ್ನು ಅಷ್ಟೇ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಕ್ರೀಮಿಯಾಗಿ ಆಗಬೇಕು, ಅಲ್ಲಿವರೆಗೂ ಬೀಟ್ ಮಾಡ್ಕೊಳ್ಬೇಕಾಗತ್ತೆ. ಬೀಟ್ ಮಾಡ್ಕೊಂಡಿದ ನಂತರ ನಾವು ಎಲ್ಲೋ ಎಗ್ ಇರುತ್ತಲ್ಲ ಅದನ್ನು ಒಂದೊಂದೇ ಒಂದೊಂದೇ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಕೇಕ್ ತುಂಬ ಸ್ಪಾಂಜಿಯಾಗಿ ಬರುತ್ತೆ, ಒಂಥರ ಚೆನ್ನಾಗಿರುತ್ತೆ ಕೇಕು ಅನ್ನೋದಕ್ಕೋಸ್ಕರ. ಈಗ ಇದು ಚೆನ್ನಾಗಿ ಬೀಟ್ ಆಗಿದ ನಂತರ ಇದಕ್ಕೆ ನಾನು 1 ಟೀ ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ. ಹಾಕ್ಕೊಂಡು ಇದನ್ನು ಬೀಟ್ ಆಗಿದ ನಂತರ ಒಂದು 30 ml ಅಷ್ಟು ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಯಾವಾಗಲೂ ಎಣ್ಣೆಯಲ್ಲೇ ಮಾಡ್ತಾಯಿದ್ದೆ, ಈ ಸಲ ತುಪ್ಪ ಹಾಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಅಷ್ಟೇ ಹಾಕ್ಕೊಂಡು ಜಾಸ್ತಿ ಮಿಕ್ಸ್ ಅಂದರೆ ಬೀಟ್ ಮಾಡಬಾರ್ದು, ಸ್ವಲ್ಪ ಒಂದೆಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕು ಎಣ್ಣೆ ಕ್ರೀಮು ಅಲ್ಲಿವರೆಗೂ ಬೀಟ್ ಆಗಿದ ನಂತರ ನಾವು ಶುಗರ್ ಪೌಡರ್ ಎಷ್ಟು ತೊಗೊಂಡಿದ್ವೋ ಅದೇ ಅಳತೆಯಲ್ಲಿ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. 1 ಕಪ್ ಮೈದಾ ಹಿಟ್ಟು, ಆನಂತರ ಒಂದು ಅರ್ಧ ಟೀ ಸ್ಪೂನ್, ಅರ್ಧ ಅಲ್ಲ ಕಾಲು ಟೀ ಸ್ಪೂನು ಬೇಕಿಂಗ್ ಸೋಡಾ, ಆಮೇಲೆ 1 ಟೀ ಸ್ಪೂನಷ್ಟು ಬೇಕಿಂಗ್ ಪೌಡರ್ ಇಷ್ಟು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಚೂರು ಗಂಟುಗಳು ಇಲ್ದಿರಂಗೆ ಬೀಟ್ ಮಾಡಿ, ಅಂದರೆ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ಮಿಕ್ಸ್ ಮಾಡ್ಕೊಂಡಿದ ನಂತರ ಇದಕ್ಕೆ ನಾನು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಅಷ್ಟೇ ನೋಡಿಕೊಂಡು ಹಾಕ್ಕೊಳ್ಬೇಕಾಗುತ್ತೆ. ತುಂಬ ಗಟ್ಟಿಯಾಗಿದ್ದರೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ರಿಬ್ಬನ್ ಕನ್ಸಿಸ್ಟೆನ್ಸಿಗೆ ಬರಬೇಕು. ನೋಡಿ, ಈ ಥರ ಆದರೆ ರೆಡಿ ಆಯಿತು ಕೇಕ್ ಬ್ಯಾಟರ್ ಅಂತ. ಈಗ ನಾನು ಕೇಕ್ ಮಾಡೋ ಪ್ಯಾನ್ ತೊಗೊಂಡಿದ್ದೀನಿ. ಈಗ ಅದಕ್ಕೂ ಅಷ್ಟೇ ನಾನು ಬಟರ್ ಪೇಪರ್ ಏನು ಅಪ್ಲೈ ಮಾಡಿಲ್ಲ, ಬರೀ ಆಯಿಲ್ ಅಪ್ಲೈ ಮಾಡಿಬಿಟ್ಟು ಈಗ ಅದಕ್ಕೆ ಡೈರೆಕ್ಟಾಗಿ ಕೇಕ್ ಬ್ಯಾಟರ್ ಹಾಕ್ಬಿಟ್ಟು ಕುಕ್ಕರಲ್ಲೇ ಬೇಯೋಕೆ ಇಡ್ತಾಯಿದ್ದೀನಿ. ಒಂದು 40 ಮಿನಿಟ್ಸ್ ಲೋ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ಆಯಿತು. ಅದಕ್ಕೂ ಮುಂಚೆ ನಾನು ಕುಕ್ಕರ್ನ ಪ್ರೀ ಹೀಟ್ ಕೂಡ ಮಾಡಿ ಇಟ್ಕೊಂಡಿದ್ದೆ ಒಂದು 5ರಿಂದ 10 ನಿಮಿಷ. ಈ ಕಡೆ ನಾನು ಸ್ವಲ್ಪ ಟೀ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಕೂಡ ಬಂದರು ಹುಡುಗರನ್ನೆಲ್ಲ ಸ್ಕೂಲಿಗೆ ಬಿಟ್ಬಿಟ್ಟು. ಅವ್ರಿಗೆ ಬೆಳಗ್ಗೆನೇ ಟೀ ಕೊಡ್ತಾಯಿದ್ದೆ, ಬಟ್ ಇವತ್ತು ಸ್ವಲ್ಪ ಲೇಟ್ ಆಯಿತು. ಸ್ವಲ್ಪ ಬ್ಯಾಟರ್ ಉಳಿದಿತ್ತು ಅಂತ ಹುಡುಗರು ಸ್ಕೂಲಿಂದ ಬಂದಮೇಲೆ ಏನಾನ ಕೇಳ್ತಾರೆ ಅಂದ್ಬಿಟ್ಟು, ಅಕಸ್ಮಾತ್ ನಾನು ಬರೋದು ಲೇಟ್ ಆದರೆ ಕಪ್ ಕೇಕ್ ಮಾಡಿಟ್ಬಿಡೋಣ ಅದೇ ಬ್ಯಾಟರಲ್ಲೇ ಅಂದ್ಬಿಟ್ಟು ಕಪ್ ಕೇಕ್ ಒಂದು 3 ಮಾಡಿ ಇಡ್ತಾಯಿದ್ದೀನಿ. ಈಗ ಈ ಕಡೆ ಕೇಕ್ ಕೂಡ ಚೆನ್ನಾಗಿ ಬೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ. ಇದು ಕೇಕ್ ಬೇಯೋಷ್ಟರಲ್ಲಿ ನಾನೆಲ್ಲ ಕೆಲಸ ಕೂಡ ಮುಗಿಸ್ಕೊಂಬಿಟ್ಟೆ. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಈಗ ಕೇಕ್ ಕಂಪ್ಲೀಟಾಗಿ ತಣ್ಣಗಾಗೋಷ್ಟರಲ್ಲಿ ನಾನು ವಿಪ್ಪಿಂಗ್ ಕ್ರೀಮ್ನ ಬೀಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಕಂಪ್ಲೀಟ್ ಪ್ರೊಸೀಜರ್ ಆಗಲೇ ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ, ಕೇಕ್ ವಿಡಿಯೋದಲ್ಲೆಲ್ಲ. ಅದಕ್ಕೋಸ್ಕರ ನಾನು ಕಂಪ್ಲೀಟಾಗಿ ಬೀಟ್ ಮಾಡೋದೆಲ್ಲ ತೋರಿಸ್ತಾ ಇಲ್ಲ. ಈ ಕಡೆ ನಾನು ಶುಗರ್ ಪೌಡರ್ ಮಾಡಿಟ್ಕೊಂಡಿದ್ನಲ್ಲ, ಅದಕ್ಕೇ ಶುಗರ್ ಸಿರಪ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಏನಿಲ್ಲ, ಶುಗರ್ನ ಪೌಡರ್ನ ಒಂದು ಬೌಲ್ಗೆ ಹಾಕ್ಕೊಂಡು ನೀರು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಈಗ ಕೇಕ್ನ ಪ್ಯಾನಿಂದ ಈಚೆ ತೆಗೆದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ, ಎಲ್ಲೂ ಒಂಚೂರು ಅಂಟ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ಕೇಕ್ ಕೂಡ. ಈಗ ಇದನ್ನು ನಾನು ಯಾವುದೇ ಥರ ಡೆಕೋರೇಟ್ ಮಾಡ್ಕೊಳ್ತೀರಾನೆ, ಅಂದರೆ ಡಿಸೈನ್ ಏನು ಮಾಡ್ದಿರಾನೆ ಸಿಂಪಲಾಗಿ ಕ್ರೀಮ್ನ ಅಪ್ಲೈ ಮಾಡಿಬಿಟ್ಟು ಚಾಕೋ ಚಿಪ್ಸಲ್ಲಿ ಡೆಕೋರೇಟ್ ಮಾಡ್ಕೊಳ್ತೀನಿ ಅಷ್ಟೇ. ಒಂದು ಲೇಯರ್ಗೆ ನಾನು ಶುಗರ್ ಸಿರಪ್ ಅಪ್ಲೈ ಮಾಡಿಕೊಂಡು ಆನಂತರ ಕ್ರೀಮ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಬೇಕು ಅಂದರೆ ಚಾಕೋ ಚಿಪ್ಸ್ ಕೂಡ ಹಾಕ್ಕೊಳ್ಬೋದು, ನಿಮಗೆ ಏನಿರುತ್ತೋ ಆ ಚಾಕ್ಲೇಟ್ನ ಹಾಕ್ಕೊಳ್ಬೋದು. ನಾನು ಎಲ್ಲ ಪೂರ್ತಿಯಾಗಿ ರೆಡಿ ಮಾಡಿಕೊಂಡು ಸ್ವಲ್ಪ ಹೊತ್ತು ಫ್ರೀಝರಲ್ಲಿ ಇಟ್ಕೊಂಡಿದ್ದೆ, ಫ್ರಿಡ್ಜಲ್ಲಿ ಇಟ್ಕೊಂಡಿಲ್ಲ, ಯಾಕಂದರೆ ಬೇಗ ಐಸ್ ಆಗಲಿ ಅನ್ನೋದು, ಅಂದರೆ ಕೋಲ್ಡ್ ಆಗಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಆನಂತರ ಎಲ್ಲ ಡೆಕೋರೇಟ್ ಮಾಡಿ ಚಾಕೋ ಚಿಪ್ಸಲ್ಲಿ ಡೆಕೋರೇಷನ್ ಮಾಡ್ಕೊಂಡಿದ್ದ ನಂತರ ಈಗ ಫ್ರಿಡ್ಜಲ್ಲಿ ಇಟ್ಟಿದ್ದೀನಿ. ಸ್ವಲ್ಪ ಅಡುಗೆ ಮನೆ ಎಲ್ಲ ಗಲೀಜಾಯ್ತು, ಅದೆಲ್ಲ ಕ್ಲೀನ್ ಮಾಡಿಕೊಂಡು ಇನ್ನೇನು ನಾನು ರೆಡಿ ಆಗಬೇಕು ಅಷ್ಟರಲ್ಲಿ ನಾನು ಸ್ವಲ್ಪ ಎಲ್ಲ ಕೆಲಸ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಈಗ ಮತ್ತೆ ಪ್ಯಾಕಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಅಷ್ಟರಲ್ಲಿ ಈ ಕಡೆ ಪ್ಯಾಕ್ ಮಾಡಿಟ್ಕೊಂಡು ಈ ಕಡೆ ಕಪ್ ಕೇಕ್ಗಳು ರೆಡಿ ಮಾಡ್ಕೊಂಡಿದ್ದೆ. ಸರಿ, ಹಾಗೆ ಇಟ್ಟರೆ ಚೆನ್ನಾಗಿರಲ್ಲ, ಕ್ರೀಮ್ ಅಂದರೆ ಕ್ರೀಮ್ ಕೂಡ ಹಂಗೆ ಮಿಕ್ಕಿತ್ತು, ಅದಕ್ಕೆ ಸ್ವಲ್ಪ ಡೆಕೋರೇಟ್ ಮಾಡಿಟ್ಟರೆ ಮಕ್ಳಿಗೆ ಇಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ಈಗ ಇದನ್ನು ಪ್ಯಾಕ್ ಮಾಡಿಕೊಂಡು ರೆಡಿ ಮಾಡಿಟ್ಕೊಂಡು ಈ ಕಡೆ ಕಪ್ ಕೇಕ್ನ ನಾನು ಸ್ವಲ್ಪ ತಣ್ಣಗಾಗಕ್ಕೆ ಇಟ್ಕೊಂಡಿದ್ದೆ. ಕಂಪ್ಲೀಟಾಗಿ ತಣ್ಣಗಾಗಿದ್ದ ನಂತರ ತುಂಬ ಚೆನ್ನಾಗಿ ಸ್ಪಾಂಜಿಯಾಗಿ ಬಂದಿತ್ತು ಕಪ್ ಕೇಕು ಕೂಡ. ನನಗೂ ಶಾಕ್ ಆಯಿತು, ತುಂಬ ಚೆನ್ನಾಗಿ ಬಂದಿದೆಯಲ್ಲ ಇಷ್ಟು ಚೆನ್ನಾಗಿ ಅಂತ. ಈಗ ಇದಕ್ಕೆ ಫೋರ್ಕ್ ತೊಗೊಂಡು ಚಿಕ್ಕ ಚಿಕ್ಕದಾಗಿ ಹೋಲ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೇ ಸ್ವಲ್ಪ ಶುಗರ್ ಸಿರಪ್ ಅಪ್ಲೈ ಮಾಡ್ತಾಯಿದ್ದೀನಿ. ಒಳಗಡೆ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ನೋಡೋಕ್ಕೆ ಚೆನ್ನಾಗಿತ್ತು, ಸ್ಮೆಲ್ಲು ಅಷ್ಟೇ ಅಷ್ಟೇ ಚೆನ್ನಾಗಿ ಬರ್ತಾಯಿತ್ತು. ನಂತರ ಇದಕ್ಕೆ ಒಂದು 4 ಸ್ಪೂನಷ್ಟು ಶುಗರ್ ಸಿರಪ್ ಹಾಕ್ಕೊಳ್ತಾ ಇದ್ದೀನಿ, ಅಂದರೆ ಸಕ್ಕರೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದಕ್ಕೆ ಕ್ರೀಮ್ ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಹಾಗೆ ತಿನ್ಬೋದು. ಮಕ್ಕಳಿಗೆ ಕ್ರೀಮ್ ಅಂದರೆ ಇಷ್ಟ ಅಲ್ವಾ, ಅದು ಹೋಮ್ ಮೇಡ್ ಆದರೆ ತುಂಬ ಹೆಲ್ತ್ಗೂ ಒಳ್ಳೆಯದು ಅಂದ್ಬಿಟ್ಟು ಅವಾಗವಾಗ ಕೊಡೋದ್ರಿಂದ ಏನೂ ಆಗಲ್ಲ ಅಂದ್ಬಿಟ್ಟು ಈ ಥರ ಕ್ರೀಮ್ ಅಪ್ಲೈ ಮಾಡಿಬಿಟ್ಟು ಫ್ರಿಡ್ಜಲ್ಲಿ ಇಟ್ಬಿಟ್ಟು ಹೋಗ್ತೀನಿ. ಅವ್ರು ಬಂದು ತಿಂತಾರೆ, ಫೋನ್ ಮಾಡ್ತಾರಲ್ಲ, ಹೇಳಿದ್ರೆ ಆಯಿತು, ಇಬ್ಬರು ತಿಂತಾರೆ. ಇದೆಲ್ಲ ಮುಗಿಸ್ಕೊಂಡು ನಾನು ಅಮ್ಮನ ಮನೆಗೆ ಹೊರಟೆ. ಅಮ್ಮನ ಮನೆಗೆ ಏನಕ್ಕೆ ಹೋಗ್ತಾ ಇದ್ದೀನಿ ಅಂದರೆ, ಅಮ್ಮ ಮನೆ ಹತ್ರ ದೇವ್ರನ್ನ ಕರೆಸಿದ್ದಾರೆ, ಅದಕ್ಕೋಸ್ಕರ ಅಮ್ಮ ಪೂಜೆ ಮಾಡಿಸ್ಬೇಕಾಗಿತ್ತು, ಹೋಗೋಣ ಬಾ ಅಂತ ಕರೆದಿದ್ರು. ಒಂದು ವಾರಕ್ಕೆ ಮುಂಚೆನೇ ಹೇಳಿದರು, ಸರಿ ಅಂದ್ಬಿಟ್ಟು ಹೇಳಿದ್ದೆ, ಹೋಗ್ತಾ ಇದ್ದೀನಿ. ಕೇಕು ಕೂಡ ಸ್ವಲ್ಪ ಅರ್ಧೋಯ್ತು ಬಾಕ್ಸು, ಸರಿ ಅದು ತಂದಿದ ತಕ್ಷಣ ಫ್ರಿಡ್ಜಲ್ಲಿ ಇಟ್ಬಿಟ್ಟೆ. ತುಂಬ ಬಿಸಿಲಿತ್ತು, ಎಲ್ಲಿ ಮೆಲ್ಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಫ್ರಿಡ್ಜಲ್ಲಿಟ್ಟು ಆ ನಂತರ ಮೊಟ್ಟೆ ಎಲ್ಲ ಹಾಕಿದ್ದೀನಲ್ವ, ದೇವಸ್ಥಾನಕ್ಕೆಲ್ಲ ಹೋಗಿ ಬರೋಣ ಅಂದ್ಬಿಟ್ಟು ಆಮೇಲೆ ಕಟ್ ಮಾಡೋಣ ಅಂತ ಇದ್ದೀನಿ. ಈಗ ದೇವಸ್ಥಾನಕ್ಕೆ ಹೊರಟ್ವಿ ನಾನು ಮತ್ತು ಅಮ್ಮ ಮನೆ ಹತ್ರ ಇರೋ ಈ ಮಕ್ಕಳಂತೂ ಅಮ್ಮನ ಜೊತೆನೇ ಯಾವಾಗಲೂ ಇರ್ತಾರೆ. ಅಮ್ಮನಿಗೆ ಯಾರೂ ಜೊತೆ ಇಲ್ಲ ಅಂದ್ಕೊಂಡಂಗೆ ಇಲ್ಲ, ಯಾರನ್ನೋ ಒಬ್ಬರು ಮಕ್ಕಳು ಇದ್ದೇ ಇರ್ತಾರೆ. ಈಗ ನಾವು ಹೊರಡ್ತಾ ಇದ್ದೀವಿ.
ತಟ್ಟೆ ಹಿಡ್ಕೊಳ್ಳೋಕ್ ಅಮ್ಮ ತಾಯಿ. ಏನ್ ಮಾಡಿ ಆಫ್ ಮಾಡಲಾ?
ಈ ರೋಡಂತೂ ನಾನು ಚೈಲ್ಡ್ಹುಡ್ ರೋಡು ಅನ್ಬೋದು, ಯಾಕೆಂದರೆ ನಾವು ಸ್ಕೂಲ್ಗೆ ಹೋಗುವಾಗ ಪ್ರತಿದಿನ ಈ ರೋಡಲ್ಲಿ ಓಡಾಡ್ತಾ ಇದ್ವಿ. ಆಗ ಮನೆ ಇದೇ ರೋಡಲ್ಲೇ ಇದ್ದಿದ್ದು. ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ತುಂಬ ವರ್ಷಗಳೇ ಆಗೋಗ್ಬಿಟ್ಟಿತ್ತು ಈ ರೋಡಲ್ಲಿ ಓಡಾಡಿ.
ಒಂದ್ ಮಳ ಹೂವ ಕೊಡಿ.
ಮನೆಯೆಲ್ಲ ಹೂವು ಎಲ್ಲ ಇತ್ತು. ಇಲ್ಲಿ ಬಂದು ಕೇಳಿದ್ರೆ ತುಂಬ ರೇಟ್ ಹೇಳ್ತಾಯಿದ್ರು. ಸರಿ ಇನ್ನೇನು ಮಾಡೋಕ್ಕಾಗಲ್ಲ, ಪೂಜೆಗೆ ತೊಗೊಳ್ಬೇಕಲ್ಲ ಅಂದ್ಬಿಟ್ಟು ಪೂಜೆ ಸಾಮಾನೆಲ್ಲ ತೊಗೊಂಡು ಪೂಜೆ ಮಾಡಿಸ್ಕೊಳ್ಳೋಣ ಅಂತ ಹೊರಟ್ವಿ. ನಾವು ಹೋಗಿರೋದು ಮಧ್ಯಾಹ್ನ ಆಗಿರೋ ಕಾರಣಕ್ಕೆ ಜನ ಅಷ್ಟೇನಿರಲಿಲ್ಲ, ಈಸಿಯಾಗಿ ಪೂಜೆ ಮಾಡಿಕೊಟ್ರು. ಹಾಗೆಯೇ ಒಳಗಡೆ ಕೂಡ ಬಿಟ್ಟರು. ಒಳಗಡೆ ಹೋಗ್ಬಿಟ್ಟು ಫೋಟೋ ಎಲ್ಲ ತಗೊಳ್ತೀರಾ ಏನು ಮಾಡಿದ್ರು, ನಾನು ಹ್ಞೂ ಅಂದೆ. ಆಗ ಒಳಗಡೆ ಎಲ್ಲ ಬಿಟ್ಟರು, ವಿಡಿಯೋ ಮಾಡ್ಕೊಳ್ಬೋದು ಅಂತ ಎಲ್ಲ ಹೇಳಿದ್ರು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಇಲ್ಲಿ ನಾವು ಚಿಕ್ಕ ಮಕ್ಳಿರೋಗೆಲ್ಲ ಏನು ಈ ಥರ ಎಲ್ಲ ಅಣ್ಣಮ್ಮನೆಲ್ಲ ಕರೆಸ್ತಾ ಇರಲಿಲ್ಲ. ಬಟ್ ಇವಾಗ ಒಂದು 4 ವರ್ಷದಿಂದ ಏನೋ ಅಣ್ಣಮ್ಮನ ಕರೆಸ್ತಾ ಇದ್ದಾರೆ. ಈ ವರ್ಷ ಮಾತ್ರ ತುಂಬ ಗ್ರ್ಯಾಂಡಾಗಿ ಕೂಡ ಮಾಡಿದ್ದಾರೆ, ಜಾತ್ರೆ ಟೈಪೇ ಅನಿಸ್ಬೋದು, ಅಷ್ಟು ಗ್ರ್ಯಾಂಡಾಗಿ ಮಾಡಿದ್ದಾರೆ.
ಇಲ್ಲಿ ಬೆಳಗ್ಗೆಯಿಂದ ಕೂಡ ಊಟ ಮತ್ತು ತಿಂಡಿ, ರಾತ್ರಿಗೆ ಊಟ ಎಲ್ಲ ಮಾಡ್ತಾಯಿದ್ರಂತೆ. 3 ಡೇಸೂ ಕಂಪ್ಲೀಟಾಗಿ ಇಲ್ಲಿ ಅನ್ನದಾನ ನಡೀತಾ ಇತ್ತು. ಎಷ್ಟು ಚೆನ್ನಾಗಿ ಎಷ್ಟು ಜನಕ್ಕೆ ಮಾಡಿದರು ಅಂದರೆ ಅಷ್ಟು ಜನಕ್ಕೆ ಮಾಡಿದರು. ನನಗೆ ಒಳಗಡೆ ಹೋಗಿದ್ದೆಲ್ಲ ಬಳೆ ಕೂಡ ಕೊಟ್ಟರು, ದೇವ್ರ ಹತ್ರ ಇರೋದು ತುಂಬ ಖುಷಿ ಆಯಿತು. ಹಾಗೆ ಮಡ್ಲಕ್ಕಿ ಎಲ್ಲ ಕೊಟ್ಟರು, ಅಕ್ಕಿ ಎಲ್ಲ ಏನೋ ಕೊಟ್ಟರು ಅಂತ ಗೊತ್ತಿಲ್ಲ, ದೇವ್ರ ಹತ್ರ ಇರೋದೇನೋ ಕೊಟ್ಟಿದ್ದಾರೆ. ಪಲಾವ್ ಮಾತ್ರ, ಪಲಾವಲ್ಲ ಟೊಮೆಟೊ ಬಾತ್ ಮಾಡಿಸಿದ್ರು, ಸೂಪರಾಗಿತ್ತು. ನಾವು ಕೂಡ ಕ್ಯೂವಲ್ಲಿ ನಿಂತ್ಕೊಂಡು ಪ್ರಸಾದ ತೊಗೊಂಡ್ವಿ, ತುಂಬ ಚೆನ್ನಾಗಿ ಮಾಡಿದರು. ಈ ಕಡೆ ಬಂದ್ವಿ, ಜಾತ್ರೆ ಥರ ಮಾಮೂಲಿ ಜಾತ್ರೆ ಅಂದರೆ ಇದೆಲ್ಲ ಇರಲೇಬೇಕಲ್ವ, ಇದೆಲ್ಲ ನೋಡಿಕೊಂಡು ಬಂದ್ವಿ. ಸದ್ಯ ಮಕ್ಕಳನ್ನ ಕರ್ಕೊಂಬಂದಿಲ್ಲ ಅಂತ ಅದೇ ಅಂದ್ಕೊಳ್ತಾ ಇದ್ದಿದ್ದು, ಇಲ್ಲಾಂದರೆ ಇಲ್ಲಿರೋದೆಲ್ಲ ಬೇಕು, ಅದು ಬೇಕು ಇದು ಬೇಕು ಅಂತ ಇದ್ದರು. ಎಷ್ಟು ಆಟ ಸಾಮಾನು ಕೊಡಿಸಿದ್ರು ಮಗನಿಗಂತೂ ಸಾಲೋದೇ ಇಲ್ಲ, ಹೋಗಿರೋ ಜಾಗದಲ್ಲೆಲ್ಲ ಅದು ಇದು ಕೇಳ್ತಾನೆ. ಈಗ ಇದೆಲ್ಲ ಮುಗಿಸ್ಕೊಂಡಿದ ನಂತರ ನಾವು ಮನೆಗೆ ಬಂದ್ವಿ, ಪ್ರಸಾದ ತೊಗೊಂಡು ಮನೆಗೆ ಬಂದು ತಿಂದಿದ್ದು. ಮನೆ ಹತ್ರನೇ ಅಲ್ವಾ ಪೂಜೆ ಮಾಡ್ತಾಯಿದ್ದಿದ್ದು, ಅದಕ್ಕೋಸ್ಕರ. ಆನಂತರ ನನಗೂ ಟೈಮ್ ಆಯಿತು, 3:30 ಆಯಿತು, ನಾನು ಹೊರಡ್ತೀನಿ ಅಂತ ಅಮ್ಮನಿಗೆ ಹೇಳ್ತಾ ಇದ್ದೆ.
ಹೆಸ್ರು ಗಿಸ್ರು ಏನೂ ಹಾಕಿಲ್ಲ.
ಸರಿ ಕೇಕ್ ತೊಗೊಂಡು ಬಂದಿದ್ವಲ್ಲ, ಕೇಕ್ನ ಕಟ್ ಮಾಡಿಬಿಡೋಣ ಅಂತ ಕಟ್ ಮಾಡಿಸ್ತಾ ಇದ್ದಿದ್ದು.
ಭೂಮಿ.
ಇನ್ನೊಂದೇನಪ್ಪ ಅಂದರೆ ಅಮ್ಮ ಲೈಫಲ್ಲಿ ಒಂದು ಕೇಕ್ ಕೂಡ ಕಟ್ ಮಾಡಿಲ್ಲ, ಇದೇ ಫಸ್ಟ್ ಟೈಮ್ ಅವರು ಕೇಕ್ ಕೂಡ ಕಟ್ ಮಾಡ್ತಾ ಇರೋದು.
Birthday to you.
ಏನೋ ಒಂದು ವೆಕೇಷನ್ ಇಲ್ದಿರನೇ ಸುಮ್ಮನೆ ಆಗಿ ಕಟ್ ಮಾಡಿಸ್ತಾ ಇರೋದಷ್ಟೇ.
ಬಮ್ಮ.
ತುಂಬ ಚೆನ್ನಾಗಿ ಕಟ್ ಮಾಡಿದ್ರು.
ಇಷ್ಟು ಚಪ್ಪಾಳೆ ಹೊಡೀರು.
ಅದೇ ಹೇಳ್ತಾಯಿದ್ರು, ನಾನು ಕೇಕ್ ತಿಂದಿಲ್ಲ ಅಂದ್ರೂ ಕಟಿಂಗ್ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತೀನಿ ಅಂದ್ಬಿಟ್ಟು. ಅವರಂತೂ ಕೇಕು ಮೊಟ್ಟೆ ಹಾಕಿರ್ತೀವಿ ಅಂತ ತಿನ್ನಲ್ಲ, ಅದಕ್ಕೋಸ್ಕರ ಅವರು ಬಲವಂತ ಮಾಡೋಕ್ಕೋಗಲ್ಲ. ಯಾವತ್ತನೇ ಹೇಳಿದ್ದೀನಿ ಎಗ್ಲೆಸ್ ಮಾಡ್ತೀನಿ, ನಿಮ್ಮ ಮುಂದೆನೇ ಮಾಡ್ತೀನಿ ಅಂತ ಹೇಳಿದ್ದೀನಿ.
ಅಕ್ಕ, ಎಗ್ಗ ಎಗ್ಲೆಸ್ಸಾ?
ತುಂಬ ಚೆನ್ನಾಗಿ ಕೂಡ ಬಂದಿತ್ತು ಕೇಕು. ಇದನ್ನೆಲ್ಲ ತಿಂದ್ಬಿಟ್ಟು ನಾನು ಕೂಡ ಹೊರಟೆ ನಮ್ಮ ಮನೆಗೆ. ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ತುಂಬ ಜನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಹಾಗೇ ಲೈಕ್ ಮಾಡ್ಕೊಳ್ತಾ ಇಲ್ಲ, ದಯವಿಟ್ಟು ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.